Hi, hello, Namaskara, welcome back to my channel. ಮೊದಲನೇದಾಗಿ ಎಲ್ಲ ತಾಯಂದಿರಿಗೂ ಹ್ಯಾಪಿ ಮದರ್ಸ್ ಡೇ. ಮದರ್ಸ್ ಡೇ ಅನ್ನೋದು ಒನ್ ಡೇ ಸೆಲೆಬ್ರೇಷನ್ ಮಾಡಿ ಸುಮ್ಮನೆ ಆಗೋದಂತೆಲ್ಲ, ಡೈಲಿ ಸೆಲೆಬ್ರೇಷನ್ ಮಾಡಬೇಕು. ಯಾಕಂದರೆ ಮಕ್ಕಳಿಗೋಸ್ಕರ ತಾಯಂದಿರು ಮಾಡೋ ಅಂಥ ಲವ್ ಆ್ಯಂಡ್ ಸ್ಯಾಕ್ರಿಫೈಸ್ ಆ ರೀತಿ ಇರುತ್ತೆ. ಸೊ ನೀವೆಲ್ಲ ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ಯಾವ ರೀತಿ ಸೆಲೆಬ್ರೇಷನ್ ಮಾಡಿಕೊಂಡ್ರು, ನಿಮಗೋಸ್ಕರ ನಿಮ್ಮ ಮಕ್ಳು ಏನು ಗಿಫ್ಟ್ ಕೊಟ್ರಿ ಅಂತೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ. ಸೊ ನನಗೆ ಜಿಶಿ ಏನು ಕೊಟ್ಟ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ವಿಸಿಟ್ ಮಾಡಿದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆಯಿಂದ ಏನು ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಆಯಿತು ನಮ್ಮದೆಲ್ಲ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇನ್ನು ಮನೆಯಲ್ಲಿ ನಾನ್ ವೆಜ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಅದಕ್ಕೆ ಮನೆಯಲ್ಲಿ ಏನೂ ಇರಲಿಲ್ಲ, ಚಿಕನ್ ಏನೂ. ಅದಕ್ಕೆ ನಮ್ಮವ್ರು ಸರಿ ಔಟ್ಸೈಡ್ ಹೋಗಿ ತೊಗೊಂಡು ಬರೋಣ ಹೇಳು, ರೆಡಿ ಆಗಿರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಔಟ್ಸೈಡ್ ಹೋಗೋಕ್ಕೆ ಅಂತ ರೆಡಿಯಾಗಿದ್ದೀವಿ. ಸೊ ನಮಗೆಲ್ಲರಿಗಿಂತ ಫಸ್ಟು ಮಕ್ಕಳು ರೆಡಿ ಆಗಿಬಿಡ್ತಾರೆ. ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಸಾಕು, ನೋಡಿ ಔಟ್ಸೈಡ್ ಹೋಗಬೇಕು ಅಂದರೆ ಫಸ್ಟ್ ರೆಡಿ ಆಗಿಬಿಡ್ತಾರೆ ಇಬ್ಬರೂ. ಯಾಕಂದರೆ ಅವ್ರ ಮನೆಯಲ್ಲಿದ್ದು ಆ ರೀತಿ ಇರುತ್ತೆ ಕಟ್ಟಾಗ್ದಂಗೆ. ಅದಕ್ಕೆ ಔಟ್ಸೈಡ್ ಅಂದರೆ ಸಾಕು, ಫಸ್ಟು ನಮ್ಮ ಮಗಳಂತೂ ಶೂ ತಗೊಂಡು ಬಂದಿಟ್ಬಿಡ್ತಾಳೆ ನನ್ನ ಮುಂದೆ, ಆಚೆ ಹೋಗಬೇಕು ಅಂದರೆ ಸಾಕು. ಇನ್ನು ನಾವು ರೆಡಿ ಆಗಿಬಿಟ್ಟು ಇಲ್ಲಿ ಫುಡ್ ಮಾರ್ಕೆಟಿಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಇಲ್ಲ ಏನಂದರೆ ಸ್ವಲ್ಪ ಫ್ರೆಶ್ ಚಿಕನ್ ಅದೆಲ್ಲ ಸಿಗುತ್ತೆ ಅಂತ ಇಲ್ಲಿಗೆ ಬರ್ತೀವಿ ನಾವು. ಇನ್ನು ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಆಗೋಗಿತ್ತು, ಅದಕ್ಕೆ ಪಾಪುಗೆ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತಗೊತಾ ಇದ್ದೀನಿ. ಹಾಗೆ ಇಲ್ಲಿ ಮಲ್ಬೆರೀಸ್ ಇತ್ತು, ಇದು ಡ್ರೈ ಆಗಿರೋ ಮಲ್ಬೆರೀಸ್ ಮಾರ್ತಾ ಇದ್ದಾರೆ. ನಾನು ಡ್ರೈ ಆಗಿರೋದು ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ಫ್ರೆಶ್ಶು ಮಾರ್ತಾ ಇರ್ತಾರೆ. ಬಟ್ ಇದನ್ನು ನಾವು ಚಿಕ್ಕವರಿದ್ದಾಗ ಎಷ್ಟು ತಿಂತಾಯಿದ್ವಿ ಅಂದರೆ ಅಷ್ಟು ತಿಂತಾಯಿದ್ವಿ ಆ ಮಲ್ಬೆರೀಸ್ನ. ಅಂದರೆ ರೇಷ್ಮೆ ನಮ್ಮ ಮನೆಯಲ್ಲಿ ಹುಳ ಮೇಯಿಸ್ತಾಯಿದ್ರು, ರೇಷ್ಮೆ ಎಲ್ಲ ಇತ್ತು ನಮಗೆ. ಅಲ್ಲಿ ರೇಷ್ಮೆ ಕಾಯಿ ಬರ್ತಾನೆ ಇತ್ತು, ಚೆನ್ನಾಗಿ ತಿಂತಾಯಿದ್ವಿ. ಈ ಸರಿಯಾಗಿ ತಿಂತಾನೆ ಇರಲಿಲ್ಲ, ಬಿಸಾಕ್ತಾ ಇದ್ವಿ. ಬಟ್ ಇವಾಗ ನೋಡಿದ್ರೆ ಅವೆಲ್ಲ ಫ್ರೆಶ್ ಆಗಿ ಮಾರ್ತಾ ಇದ್ದಾರೆ. ಅಂದರೆ ಅದೇ ರೇಷ್ಮೆ ಗಿಡನೂ ಸ್ವಲ್ಪ ದೊಡ್ಡದಾದ್ಮೇಲೆ ಸ್ವಲ್ಪ ದೊಡ್ಡ ದೊಡ್ಡಗೆ ಬರುತ್ತೆ ಆ ಹಣ್ಣೆಲ್ಲ, ಅವೇ ಇಲ್ಲಿ ಮಾರ್ತಾರೆ. ಬಟ್ ಹಳ್ಳಿಗಳಲ್ಲಿದ್ದರೆ ಅವೆಲ್ಲನೂ ದಾರಿಯಲ್ಲೆಲ್ಲ ಕಾಣಿಸುತ್ತೆ. ಬಟ್ ಈ ಥರ ಬೇರೆ ಶಾಪ್ ಸಿಟಿಗಳಲ್ಲಿ ಬೇರೆ ಕಂಟ್ರಿಗಳಲ್ಲಿ ನೋಡಿದ್ರೆ ಅವರು ಫುಲ್ಲು ಇದ್ರಾಗ ಮಾರ್ತಾ ಇರ್ತಾರೆ ಆ ಫ್ರೂಟ್ಸ್ ಎಲ್ಲನೂ. ಇನ್ನು ಇಲ್ಲಿ ಬಂದು ನಾವು ಚಿಕನ್ನು ಕಟ್ ಮಾಡಿಸ್ಕೊತಾ ಇದೀವಿ. ಅಲ್ಲಿ ಕಟ್ ಮಾಡ್ತಾ ಇದ್ದಾರಲ್ವ, ಅದು ನಮಗೆ ಅಂತ ಚಿಕನ್ ಕಟ್ ಮಾಡ್ತಾ ಇದ್ದಾರೆ. ಇಲ್ಲೇನಂದರೆ ನಮಗೆ ಯಾವ್ದು ಬೇಕೋ ಅದು ತೊಗೋಬೋದು. ಚಿಕನ್ ಅಂದರೆ ಲಿವರ್ ಬೇಕಂದರೆ ಲಿವರು, ಲೆಗ್ ಪೀಸ್ ಬೇಕಂದರೆ ಆ ಥರ ಏನು ಬೇಕಾದರೂ ತೊಗೊಬೋದು. ಅದೇ ಬೇರೆ ವಾಲ್ಮಾರ್ಟ್ ಆ ಕಡೆ ಎಲ್ಲ ಆದರೆ ಅಲ್ಲೇ ಇರುತ್ತೆ, ಪ್ಯಾಕ್ ಮಾಡಿಟ್ಟಿರ್ತಾರೆ. ಬಟ್ ಹೋಲ್ ಚಿಕನ್ ಏನಾದರೂ ತಗೋಬೇಕು ಅಂದರೆ ಅವ್ರು ಕಟ್ ಮಾಡಿಕೊಡಲ್ಲ, ನಾವೇ ಮನೆಗೆ ಬಂದು ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಹೇಳ್ಕೊಟ್ಟು ಹೇಳಿದ್ರೆ ಸಾಕು, ಅವರೇ ಕಟ್ ಮಾಡ್ತಾರೆ. ಇನ್ನು ಫಿಶ್ ಎಲ್ಲ ಸ್ವಲ್ಪ ಚೆನ್ನಾಗಿರೋ ಸಿಗುತ್ತೆ ಇಲ್ಲಿ, ಅದಕ್ಕೆ ಮಟನು ಫಿಶ್ ಎಲ್ಲ ಚೆನ್ನಾಗಿರುತ್ತೆ ಸಿಗುತ್ತೆ ಅಂತ ಇಲ್ಲಿಗೆ ಬಂದು ತೊಗೊತೀವಿ. ನೆಕ್ಸ್ಟ್ ಅಲ್ಲಿಂದ ನಾನು ಇಂಡಿಯನ್ ಸ್ಟೋರ್ಗೆ ಹೋದೆ. ಇಂಡಿಯನ್ ಸ್ಟೋರಲ್ಲಿ ನೋಡಿ ಫ್ರೋಝನ್ ಇಡ್ಲಿ ಸಹ ಮಾರ್ತಾಯಿದ್ದಾರೆ.
ಇವು ಯಾವ ಪರಿಸ್ಥಿತಿಗೆ ಬಂದಿದೆ ಅಂದರೆ ಫ್ರೋಝನ್ ಇಡ್ಲಿ ಸಹ ತಿಂತಾ ಇದ್ದಾರೆ ಜನ. ಅಂದರೆ ಇವಾಗ ಎಂಥ ಪರಿಸ್ಥಿತಿಗೆ ಬರ್ತೈತೆ ಅಂದರೆ ನೋಡಿ, ಇವಾಗ ಈ ಯಾರಾದರೂ ಫ್ರೋಝನ್ ಇಡ್ಲಿ ತಿಂತಾರೆ, ಮನೇಲಿ ಮಾಡ್ಕೊಂಡು ತಿಂತಾರೆ, ಆಗಲಿ ಫ್ರೋಝನ್ ಸಹ ತಗೊಂಡು ತಿಂತಾ ಇದ್ದಾರೆ ಅಂದರೆ ಎಂಥ ಪರಿಸ್ಥಿತಿಗೆ ಬರ್ತೈತೆ ಗೊತ್ತಾಗ್ತಾ ಇಲ್ಲ. ಅವ್ರ ಹೆಲ್ತ್ ಏನಾಗಬೇಕು ಫ್ರೋಝನ್ ಇಡ್ಲಿ ಎಲ್ಲ ತಿಂದು. ಈ ಕಾಲದಲ್ಲೆಲ್ಲ ಫುಲ್ ಎಲ್ಲ ಫ್ರೋಝನ್ನು ಫ್ರೋಝನ್, ಬರೀ ಫ್ರೋಝನ್ ಫುಡ್ಡೇ ಆಗೋಗಿದೆ. ಇನ್ನು ನಾವು ಇಂಡಿಯನ್ ಸ್ಟೋರ್ಗೆ ಹೋಗಿದ್ದು ಮಾವಿನಕಾಯಿ ಬಂದಿದ್ದಾವೆ ಅಂತ ಗೊತ್ತಾಯಿತು, ಅದಕ್ಕೆ ಮಾವಿನಕಾಯಿ ತೊಗೊಂಡು ಬರೋಣ ಅಂತ ಹೋಗಿದ್ದು. ಇಲ್ಲಿ ಬಂದು ಇವು ಕೇಸರಿ ಅಂತೆ, ಕೇಸರಿ ಮಾವಿನಕಾಯಿ. ಅದೇ ನಮ್ಮ ಸೈಡ್ ಸಿಗುತ್ತಲ್ಲ ಅದು ರಸ್ಮಲೈ ರಸ್ಪುರಿ ಅಂತಾರಲ್ಲ, ಅದನ್ನು ಬೇನಿಶಾನ ಆ ಥರವಾದರೆ ತುಂಬ ಕಾಸ್ಟ್ಲಿ ಇದೆ. ಅವು ಬೇಕು ಅಂದರೆ ನಾವು ಮೊದಲೇ ಆರ್ಡ್ರ್ ಮಾಡ್ಕೋಬೇಕು. ಲೈಕ್ ಸ್ವಲ್ಪ ಗ್ರೂಪ್ಸ್ ಇದ್ದಾವೆ, ಆ ಗ್ರೂಪ್ಸಲ್ಲಿ ಮೊದಲೇ ಆರ್ಡ್ರ್ ಮಾಡಿಕೊಂಡ್ರೆ ಅವ್ರು ತಂದು ಕೊಡ್ತಾರೆ. ಅದು ಎಷ್ಟು, 5 ಇಲ್ಲ 6 ಕಾಯಿ ಬರುತ್ತೆ, $50 ಅಂತೆ. ಅದಕ್ಕೆ ನಾವು ಅಷ್ಟೊಂದು ಕೊಡಬೇಕು, ಒಂದು ಮಾವಿನ ಹಣ್ಣಿಗೆ $10 ಕೊಡಬೇಕಾ ಅನ್ನಿಸ್ತು. ಈ ಕೇಸರಾದರೆ ಸ್ವಲ್ಪ ಇಂಡಿಯನ್ ಸ್ಟೋರಲ್ಲಿ ತಂದಿಟ್ಟಿದ್ರು, ಅದಕ್ಕೆ ಅವು ತಗೊಂಡೆ. ಅಲ್ಲಿ $20 ಬಿತ್ತು, 10 ಕಾಯಿ ಬಂದಿದ್ದವು, ಪರವಾಗಿಲ್ಲ ಅನ್ನಿಸ್ತು. ಹಾಗೆ ಇಂಡಿಯನ್ ಸ್ಟೋರಲ್ಲಿ ನೇರಳೆ ಹಣ್ಣಿತ್ತು. ಸೊ ನನಗೆ ನೋಡಿ ತುಂಬ ಖುಷಿ ಆಗೋಯ್ತು. ಅದಕ್ಕೆ ತಗೊಳೋಣ ಅಂತ ಅವರು ಕೇಳಿದರೆ ಅವರು ಇಲ್ಲ ಕೊಡೋಕ್ಕಾಗಲ್ಲ, ಇದು ಯಾರೋ ಬೇರೆಯವರು ಆರ್ಡ್ರ್ ಮಾಡಿರೋದು ಅಂದರು. ನಾವು ಇಲ್ಲ ಒಂದೇ ಒಂದು ಬೇಕು ಕೊಡಿ ಅಂತ ಹೇಳಿದ್ದಕ್ಕೆ ಒಂದು ಬಾಕ್ಸ್ ಕೊಟ್ಟರು. ಇದು ಬಂದು $30 ಆಯಿತು. ಎಷ್ಟೊಂದು ಕೊಡಬೇಕಾ ಅನ್ನಿಸ್ತು, ಬಟ್ ಎಷ್ಟು ತುಂಬ ಅಂದರೆ ತುಂಬ ವರ್ಷಗಳೇ ಆಗೋಯ್ತು ಇವು ತಿಂದು. ನಾವು ಚಿಕ್ಕವರಿದ್ದಾಗ ಊರಲ್ಲಿ ಎಲ್ಲಿ ನೋಡಿದ್ರು ಇದು ಗಿಡ ಇರುತ್ತಲ್ಲ, ಕೆಳಗಡೆ ಬಿದ್ದಿರೋವು ಸರಿಯಾಗಿ ತಿಂತಾನೇ ಇರಲಿಲ್ಲ ನಾವು. ಅರ್ಧ ಕಚ್ಚೋದು ಬಿಸಾಕೋದು ಆ ರೀತಿ ಮಾಡ್ತಾಯಿದ್ವಿ. ಯಾರು ತಿಂತಾರೆ ಹೇಳು ಅಂತ ಸರಿಯಾಗಿ ತಿಂತಾನೇ ಇರಲಿಲ್ಲ. ಬಟ್ ಇವಾಗ ಇಷ್ಟು ದುಡ್ಡು ಕೊಟ್ಟು ತಗೋಬೇಕು ಅಂದರೆ ಇವಾಗ ಗೊತ್ತಾಗ್ತಾ ಇದೆ ಇದ್ರ ವ್ಯಾಲ್ಯೂ ಅಂತ. ಏನೇ ಆಗಲಿ ಅಷ್ಟೇ ಅಲ್ಲ, ಇದೇ ಅಲ್ಲ ಬೇರೆ ಏನಾದರೂ ಅಷ್ಟೇ ಅಲ್ವಾ, ದೂರ ನಮ್ಮಿಂದ ದೂರ ಆದಮೇಲೆ ಅಲ್ವಾ ನಮ್ಗೆ ಸಿಗಲ್ಲ ಇವಾಗ ಇದು ಅಂತ ಗೊತ್ತಾದ್ಮೇಲೆ ಅಲ್ವಾ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಸೊ ನನಗೆ ಇದನ್ನ ನೋಡಿದ್ಮೇಲೆ ಅದೇ ಅನ್ನಿಸ್ತು. ಅವಾಗ ಚಿಕ್ಕವಾಗಿದ್ದಾಗ ಸರಿಯಾಗಿ ತಿಂತಾನೆ ಇರಲಿಲ್ಲ ಊರುಗಳು ಹಳ್ಳಿಗಳಲ್ಲಾದರೂ ಇವಾಗಲೂ ಅಷ್ಟೇ ಈ ಥರ ಬಿಸಾಕ್ತಾ ಇರ್ತಾರೆ, ಸರಿಯಾಗಿ ತಿನ್ನೋದು ಇಲ್ಲ. ಬಟ್ ಇವಾಗ ಇಲ್ಲಿ ಇಷ್ಟಿಷ್ಟು ದುಡ್ಡು ಕೊಟ್ಟು ತಗೊತಾ ಇದ್ದೀವಿ ಅಂದರೆ ಸ್ವಲ್ಪ ಬಾಧೆನೇ ಅನ್ನಿಸ್ತು. ಅದು ಅಲ್ಲದೆ ಇಷ್ಟೊಂದು ಕೆಟ್ಟೋಗಿದ್ದಾವೆ ನೋಡು, ಅದ್ರಲ್ಲಿ $30 ಕೊಟ್ಟು ತಂದಿದ್ರೆ ಅಷ್ಟೊಂದು ಕೆಟ್ಟೋಗಿದೆ. ಬಟ್ ಆದರೂ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ತಗೊಳ್ಳೇಬೇಕು ಅಂತ ತಗೊಂಡ್ವಿ. ನಾನು ತಿಂದು ಎಷ್ಟು ವರ್ಷ ಆಯ್ತು ಅಂದರೆ, ನಾನು ಇಶ್ಯೂ ಪ್ರೆಗ್ನೆನ್ಸಿಯಲ್ಲಿದ್ದಾಗ ಬ್ಯಾಂಗ್ಳೂರಲ್ಲಿ ತಗೊಂಡಿದ್ದೆ, ಬ್ಯಾಂಗ್ಳೂರಲ್ಲಿ ತಗೊಂಡು ತಿಂದಿದ್ದೆ. ಮತ್ತು ಅದಕ್ಕೆ ಮುಂಚೆ ಅಂದರೆ ನಾವು ಮದುವೆಗೆ ಮುಂಚೆ ಊರಲ್ಲಿದ್ದಾಗ ಅಷ್ಟೇ. ಊರಲ್ಲಿ ಈ ಸೀಸನಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ವಾ, ಯಾರೋ ಒಬ್ಬರು ಬರ್ತಾ ಬರ್ತಾ ಹೊಲ್ದ ಹತ್ರದಿಂದ ಬರ್ತಾ ಯಾರೋ ಒಬ್ರು ತಂದು ಕೊಡ್ತಾಯಿದ್ರು, ತುಂಬ ಚೆನ್ನಾಗಿರ್ತವೆ. ಬಟ್ ಇವಾಗ ತಂದು ದಿನ ಸ್ವಲ್ಪ ಸ್ವಲ್ಪನೇ ತಿಂತಾಯಿದ್ದೀವಿ ಇವಾಗ ಅದನ್ನು ತಗೊಂಡು ಬಂದು.
ನಾನು ಬಂದಿದ್ದೆ ಫಸ್ಟ್ ನೇರಳೆ ಹಣ್ಣೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಚೆನ್ನಾಗಿರ್ತವೆ ಇಲ್ಲದೆ ಇರೋವೆಲ್ಲ ಸೈಡ್ಗೆ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಬಂದು ನಾನು ಫಿಶ್ ತಂದೆ ಅಲ್ಲಿಂದನೇ, ಅದಕ್ಕೆ ಫಿಶ್ ಕಬಾಬ್ ಮಾಡೋಣ ಅಂತೇಳಿ ಇಲ್ಲಿ ಫಿಶ್ ಕಬಾಬ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ರಸಂ ಮಾಡಿಕೊಂಡ್ರೆ ಅಡುಗೆ ಬೇಗ ಆಗೋಗುತ್ತಲ್ವ, ಸೊ ಟೈಮ್ ಬೇರೆ ಇರಲಿಲ್ಲ, ಹಸಿವು ಬೇರೆ ಆಗ್ತಾಯಿತ್ತು. ಅದಕ್ಕೆ ಫಿಶ್ ಕಬಾಬ್ ಮಾಡ್ಕೊಂಡು ರಸಂ ಮಾಡ್ಕೊಳೋಣ ಅಂತೇಳಿ ಇದು ಫಿಶ್ನೆಲ್ಲ ಕ್ಲೀನಾಗಿ ತೊಳ್ಕೊಬಿಟ್ಟು ಈ ರೀತಿ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೀನಿ. 4 ಫಿಶ್ಶು ನಾವು ವೀಕಲ್ಲಿ 2 ಟೈಮ್ಸ್ ಆದರೂ ನಾನ್ ವೆಜ್ ತಿಂತೀವಿ. ಸೊ ಇವಾಗ 1 ವೀಕ್ ಆಗೋಯ್ತು ನಾನ್ ವೆಜ್ಜೇ ತಿಂದಿಲ್ಲ, ಅದಕ್ಕೆ ಇವತ್ತು ತಿನ್ನಲೇಬೇಕು ಅನ್ನಿಸ್ತು. ಅದಕ್ಕೆ ಹೋಗ್ಬಿಟ್ಟು ಮಾರ್ನಿಂಗ್ ಹೋಗಿ ತೊಗೊಂಡು ಬಂದು ಇವಾಗ ಅಡುಗೆ ಮಾಡ್ಕೊತಾ ಇದ್ದೀವಿ. ಇಲ್ಲಿ 4 ಫಿಶ್ ಅಷ್ಟೇ ಒಂದು ಪ್ಯಾಕಲ್ಲಿ ಬಂದರೆ, ಬಟ್ ತುಂಬ ಚೆನ್ನಾಗಿತ್ತು ಫಿಶ್ ಅಂತೂ ತುಂಬ ಚೆನ್ನಾಗಿದ್ದಾವೆ ಈ ಫಿಶ್ಶು. ಮಕ್ಳಿಗಂತೂ ಈಸಿಯಾಗಿ ತಿನ್ಬೋದು, ಜಾಸ್ತಿ ಮುಳ್ಳಿಲ್ಲ, ಮಧ್ಯದಲ್ಲಿ ಮಾತ್ರ ಅಷ್ಟೇ ಮುಳ್ಳಿರೋದು, ಇನ್ನು ಮುಳ್ಳೇ ಇಲ್ಲ. ಜಿಶುಗಂತೂ ಆರಾಮಾಗಿ ತಿನ್ನೋಕ್ಕಾಗುತ್ತೆ. ಬೇರೆವಾದರೆ ನಾವು ನೋಡಿಬಿಟ್ಟು ನೋಡಿಬಿಟ್ಟು ಕೊಡಬೇಕು, ಮುಳ್ಳಿರುತ್ತಲ್ವ ಅದಕ್ಕೆ. ಬಟ್ ಇದರಲ್ಲಿ ಆ ಥರ ಏನಿರಲಿಲ್ಲ, ಆರಾಮಾಗಿ ಅವನೇ ತೊಗೊಂಡ್ಬಿಟ್ಟು ತಿನ್ಬೋದು, ಆ ರೀತಿ ಇತ್ತು. ಬಟ್ ಪಾಪುನೂ ತಿನ್ಬೋದು, ಬಟ್ ನಾನು ಪಾಪುಗೆ ಕೊಡ್ತಾಯಿಲ್ಲ ಇನ್ನೂ, ಯಾಕಂದರೆ ಅವಳಿಗೆ ಇನ್ನೂ ರೀಸೆಂಟಾಗಿ ಚಿಕನ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಮತ್ತೆ ತಕ್ಷಣ ಬೇರೆ ಬೇರೆ ಟೇಸ್ಟೆಲ್ಲ ಕೊಟ್ಟರೆ ಮತ್ತು ನಾನ್ ವೆಜ್ ಟೇಸ್ಟು ಅವಳಿಗೆ ಇಷ್ಟ ಆಗುತ್ತೆ ಇಲ್ವೋ ಅಂತೇಳಿ ಚಿಕನ್ ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಆದಮೇಲೆ ಮತ್ತೆ ಬೇರೆದು ಕೊಡೋಣ ಅಂತೇಳ್ಬಿಟ್ಟು ಇವಾಗ ಚಿಕನ್ ಕೊಡ್ತಾಯಿದ್ದೀನಿ ಅವಳಿಗೆ. ಅದಕ್ಕೆ ಫಿಶ್ ಏನು ಕೊಟ್ಟಿಲ್ಲ, ಬಟ್ 4 ಬಂದಿತ್ತಲ್ಲ ಅದರಲ್ಲಿ ನಮ್ಗೆ 4 ಒಂದು ಟೈಮ್ಗೆ ಆಗೋಗುತ್ತೆ. ಸೊ ಜಿಶುಗೊಂದು, ಅವ್ರ ಅಪ್ಪನಿಗೊಂದು, ನನಗೆ 2, ನಾನು 2 ತಿಂತೀನಿ. ನನಗೆ ಹಸಿವು ಜಾಸ್ತಿ, ನನಗೆ ತುಂಬ ಹಸಿವಾಗುತ್ತೆ. ನಮ್ಮ ಮನೇಲಿ ನಾನೇ ಜಾಸ್ತಿ ಊಟ ಮಾಡೋದು ನಮ್ಮ ಅವರಿಬ್ರಿಗಿಂತನೂ. ಅದಲ್ಲದೆ ನಾನು ಸ್ವಲ್ಪ ಫೀಡ್ ಮಾಡ್ತಾಯಿದ್ದೀನಿ ಇವಾಗ್ಲೂ, ಅದಕ್ಕೆ ನನಗೆ ತುಂಬ ಹಸಿವಾಗುತ್ತೆ, ಬೇಗ ಹಸಿವಾಗ್ತಾ ಇರುತ್ತೆ. ಅದಕ್ಕೆ ನಾನು 2 ತಗೊಂಡೆ, ಇನ್ನು ಅವರಿಬ್ಬರಿಗೂ ಒಂದೊಂದು ಕೊಟ್ಟೆ. ತುಂಬ ಚೆನ್ನಾಗಿತ್ತು ಫಿಶ್ ಕಬಾಬು. ಇದು ಈ ರೀತಿ ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ ಅಲ್ವಾ ಅಂತೇಳಿ ಈ ರೀತಿ ಮಾಡಿಕೊಂಡೆ. ಇದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ರಸಮನು ಫಿಶ್ಶು ತುಂಬ ಚೆನ್ನಾಗಿತ್ತು. ಜಿಶು ಅಂತೂ ತುಂಬ ಇಷ್ಟಪಟ್ಟು ತಿಂದ. ಅವನು ಫಿಶ್ ಅಂದರೆ ಅವನು ಫಿಶ್ಶು ಫ್ರಾನ್ಸು ಚಿಕನ್ ಮಟನ್ಗಿಂತ ಇವೆರಡು ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ಅವನಿಗೋಸ್ಕರನೇ ಇವತ್ತು ಫಿಶ್ ಮಾಡಿದ್ದು, ಇಷ್ಟಪಟ್ಟು ತಿಂತಾನಲ್ವ ಅಂತೇಳ್ಬಿಟ್ಟು. ಇನ್ನು ನಮ್ಮದು ಊಟ ಎಲ್ಲ ಆದಮೇಲೆ ಅವನು ನನಗೆ ಸ್ಕೂಲಲ್ಲಿ ಗಿಫ್ಟ್ ರೆಡಿ ಮಾಡಿದ್ದ ಜಿಶು. ಆ್ಯಕ್ಚುಲಿ ಅವ್ರು 2 ಡೇಸಿಂದ ಬ್ಯಾಗಲ್ಲಿ ಇಟ್ಕೊಂಡಿದ್ದಾನೆ. ಹೇಳ್ತಾ ಇದ್ದಾನೆ, ಅಮ್ಮ ನಾನು ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ. ಏನೋ ಹೇಳ್ಕೊಡು ಅಂದರೆ ಇವಾಗೆಲ್ಲ ಮದರ್ಸ್ ಡೇ ಕೊಡ್ತೀನಿ ಅಂತ. ಬಟ್ ಹೋಗೋಗಿ ಬ್ಯಾಗಲ್ಲಿ ಚೆಕ್ ಮಾಡ್ತಾನೆ, ಆಯಿತೋ ಇಲ್ವೋ, ಅಮ್ಮ ಏನಾದರೂ ನೋಡಿದಾಳೆ ಅಂತ. ನನಗೆ ಹೇಳಿದ್ದಾನೆ, ನೀನು ನೋಡಬಾರ್ದು ನನ್ನ ಬ್ಯಾಗಲ್ಲಿ ಅಂತ ಹೇಳ್ಬಿಟ್ಟು. ನಾನು ನೋಡಿರಲಿಲ್ಲ. ಆಮೇಲೆ ಅವತ್ತು ಮದರ್ಸ್ ಡೇ ದಿನ ತಗೊಂಡು ಬಂದು ಕೊಟ್ಟು ತುಂಬ ಇಷ್ಟ ಆಯಿತು ನನಗೆ. ಅವನು ಈ 3 ವರ್ಷದಿಂದ ನನಗೆ ಪ್ರತಿ ಮದರ್ಸ್ ಡೇಗೂ ಏನೋ ಒಂದು ಕೊಡ್ತಾನೇ ಇದ್ದಾನೆ. ನನಗೆ ಫಸ್ಟ್ ಮದರ್ಸ್ ಡೇಗೆ ಕೀ ಚೈನ್ ಕೊಟ್ಟ ನನಗೆ, ನಂಗೆ ತುಂಬ ಇಷ್ಟ ಆಯಿತು. ಅವನು ಫಸ್ಟ್ ಟೈಮ್ ನನಗೆ ಪ್ರೆಸೆಂಟ್ ಗಿಫ್ಟ್ ಕೊಟ್ಟಿದ್ದಾನಲ್ವ ಅಂತ ಹೇಳ್ಬಿಟ್ಟು. ಇನ್ನು ಲಾಸ್ಟ್ ಇಯರು ಚೆಂಡು ಹೂವು ಗಿಡ ಕೊಟ್ಟಿದ್ದೆ, ನಿಮಗೂ ತೋರಿಸಿದ್ದೀನಿ ಲಾಸ್ಟ್ ಇಯರ್ದು. ಈ ಸಲ ಈ ರೀತಿ ಮಾಡ್ಕೊಂಡು ಬಂದು ಕೊಟ್ಟೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಈ ಸಲಿಗಿಂತ ಫಸ್ಟ್ ಟೈಮ್ ಕೊಟ್ಟಿದ್ದು ಗಿಫ್ಟೇ ನನಗೆ ಇವಾಗ ಹಾಗೆ ಇಟ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಕೊಟ್ಟಿರೋ ಲೆಟರ್ಸ್ ಎಲ್ಲ ಕೊಟ್ಟಿದ್ದಾನೆ ಅವನು, ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹಾಗೆ ಇಟ್ಕೊತೀನಿ ಅಂತ ಹೇಳಿದೆ ನಾನು ಅವನಿಗೆ. ಇನ್ನು ಅವನು ಬಿಸಿಲಿದೆ ಅಲ್ವಾ, ಔಟ್ಸೈಡ್ ಹೋಗೋಣ ಬಾ ಅಂತ ತುಂಬ ಕೇಳ್ತಾ ಇದ್ದ. ಅದಕ್ಕೆ ಸರಿ ಇವಾಗ ಈಗ ಊಟ ಆಗಿದೆ ಅಲ್ವ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಅವರಪ್ಪ ಏನೋ ಕಾಲ್ ಇತ್ತು, ನನಗೆ ಮೀಟಿಂಗ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಸರಿ ನಾನು ಔಟ್ಸೈಡ್ ಅವರು ಇಬ್ರಿಗೂ ಕರ್ಕೊಂಡು ಹೋಗ್ತೀನಿ ಹೇಳು ಅಂತ ಹೇಳ್ಬಿಟ್ಟು ಇಲ್ಲಿ ಪಾರ್ಕ್ ಹತ್ರ ಹೋಗ್ತಾ ಇದ್ದೀವಿ. ಮಕ್ಕಳು ನಮಗೋಸ್ಕರ ಕೊಡೋ ಚಿಕ್ಕ ಚಿಕ್ಕ ಗಿಫ್ಟ್ ಆಗಲಿ ಅವ್ರು ಇಷ್ಟಪಟ್ಟು ಕೊಡ್ತಾರಲ್ವ, ಅದು ತುಂಬ ಖುಷಿ ಆಗುತ್ತೆ ಅಲ್ವ. ಅದು ಅಲ್ಲದೆ ನಂಗೆ ಜಿಶು ಪ್ರತಿಯೊಂದಕ್ಕೂ ವಿಶ್ ಮಾಡ್ತಾನೇ ಇರ್ತಾನೆ ನನಗೆ. ಏನೇ ಹಬ್ಬ ಬರಲಿ, ಏನೇ ಬರಲಿ, ಬರ್ತ್ಡೇ ಬರಲಿ, ಪ್ರತಿಯೊಂದಕ್ಕೂ ವಿಶ್ ಮಾಡ್ತಾನೇ ಇರ್ತಾನೆ. ಸೊ ಅದಕ್ಕೆ ತಂಗಿಗೆ ಹೇಳ್ತಾ ಇದ್ದೆ ಇವತ್ತು ಅಮ್ಮಗೆ ವಿಶ್ ಮಾಡು ಮದರ್ಸ್ ಡೇ ಅಂತೇಳಿ. ಅವಳಿಗೆ ಏನು ಬರುತ್ತೆ, ಅದಕ್ಕೆ ನಾನು ಕಿಸ್ ಕೊಡ್ತಾಳೆ ಹೇಳು ಅವಳು ಅಂತ ಹೇಳ್ಬಿಟ್ಟು ಹೇಳಿದೆ. ಆಮೇಲೆ ಪಾರ್ಕಿಗೆ ಬಂದಮೇಲೆ ಜಿಶುಗೆ ಹೂವು ತೋರಿಸ್ತಾ ಇದ್ದೀನಿ. ಫುಲ್ ಪಾರ್ಕಲ್ಲೆಲ್ಲನೂ ಇವಾಗ ಸ್ಪ್ರಿಂಗ್ ಸ್ಟಾರ್ಟ್ ಆಗ್ತಾ ಇದಾವಲ್ಲ, ಫುಲ್ ಪಾರ್ಕೆಲ್ಲ ಈ ಹೂವು ಇರುತ್ತೆ, ಫುಲ್ ಎಲ್ಲ ಕಲರ್ ಕಾಣಿಸ್ತಾ ಇರುತ್ತೆ. ಬಟ್ ತುಂಬ ಒಣಗೋಗಿದ್ದಾವೆ ಆದಷ್ಟು. ಅದಕ್ಕೆ ಜಿಶುಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಯೆಲ್ಲೋ ಕಲರ್ ಇರೋದು ಒಣಗೋದ್ಮೇಲೆ ಆ ರೀತಿ ವೈಟ್ ಕಲರ್ ಆಗುತ್ತೆ. ನಾವು ಚಿಕ್ಕವರಿದ್ದಾಗ ಹೊಲ್ದ ಹತ್ರ ತುಂಬ ಬರ್ತಾ ಇದ್ದೀವಿ, ನಾವು ತುಂಬ ಆಟ ಆಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಜಿಶುಗೆ ತೋರಿಸ್ತಾ ಇದ್ದೀನಿ. ಅವನು ಫುಲ್ಲೆಲ್ಲ ನೋಡಿಬಿಟ್ಟು ಯಾವ ರೀತಿ ಇದರಲ್ಲಿ ಏನು ಆಟ ಆಡ್ತೀಯಮ್ಮ ನೀನು, ಇದರಲ್ಲಿ ಏನು ಆಟ ಆಡೋದು ಇದೆ ಅಂತ ಹೇಳೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಆಟ ಆಡ್ಬೋದು ಅಂತ ಹೇಳ್ಬಿಟ್ಟು ಅದು ತಗೊಂಡು ತೋರಿಸಿದ್ರೆ, ಇನ್ನು ಮತ್ತೆ ಅಲ್ಲಿ ಪಾರ್ಕಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ರೆ ಅವ್ರಿಗೆಲ್ಲ ತೋರಿಸ್ತಾ ಇದ್ದೇನೆ ನೋಡಿ, ಈ ರೀತಿ ಆಟ ಆಡ್ಬೋದಂತೆ ಇದರಲ್ಲಿ ಅಂತ ಹೇಳ್ಬಿಟ್ಟು. ನಾವು ಫ್ರೆಂಡ್ಸ್ ಎಲ್ಲ ಅಲ್ಲಿರೋ ಗಿಡಗಳೆಲ್ಲ ಕಿತ್ತುಬಿಟ್ಟು ಈ ರೀತಿ ಆಟ ಆಡ್ತಾಯಿದ್ರು. ಇನ್ನು ಮನೆಗೆ ಹೋಗೋಣ ಬಾರು ಅಂದರೆ ಇನ್ನು ಅವನು ಇಲ್ಲ ಫ್ರೆಂಡ್ಸ್ ಜೊತೆ ಆಟ ಆಡಬೇಕು ಅಂತ ಹೇಳ್ದೆ. ಅದಕ್ಕೆ ಸರಿ ಅಂತೇಳಿ ಇವಳಿಗೂ ಇನ್ನು ಸ್ಕ್ರಾಲರಿಂದ ಕೆಳಗಡೆ ಇಳಿಸ್ದೆ. ಇಳ್ದಿದ ತಕ್ಷಣ ಇವಳು ಫುಲ್ ಖುಷಿಯಾಗೋದ್ಲು ಓಡಾಡೋದಕ್ಕೆ. ಇನ್ನು ಅವಳಿಗೆ ಸ್ಲೈಡ್ ಹತ್ರ ಕರ್ಕೊಂಡೋದೆ, ಆಟ ಆಡ್ತಾಳೆ ಹೇಳು ಅಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ನಾನು ಇಲ್ಲಿ ಕರ್ಕೊಂಡೋದ್ಮೇಲೆ ನನಗೆ ಫುಲ್ ಶಾಕ್ ಆಗೋಯ್ತು. ಅವಳು ನಮ್ಮ ಮನೇಲಿ ಎಲ್ಲೂ ಸ್ಟೆಪ್ಸ್ ಇಲ್ಲ, ಹತ್ತಕ್ಕೆ ಇಳಿಯೋಕ್ಕೆ ಎಲ್ಲೂ ಸ್ಟೆಪ್ಸ್ ಇಲ್ಲ. ಬಟ್ ಇವಳು ಅದು ಹೇಗೆ ಅದು ಈ ರೀತಿ ಹತ್ತಬೇಕು ಅಂತ ಅದು ಹೇಗೆ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ. ನಾವು ಯಾವತ್ತೂ ತೋರಿಸೂ ಇಲ್ಲ ಸ್ಟೆಪ್ಸ್ ಈ ರೀತಿ ಹತ್ತಬೇಕು ಇಳಿಬೇಕು ಅಂತೇಳಿ. ಬಟ್ ಇಲ್ಲಿ ಪಾರ್ಕಿಗೆ ಬಂದಮೇಲೆ ಈ ರೀತಿ ಹತ್ತಾ ಇದ್ದರೆ ನನಗೆ ಸ್ವಲ್ಪ ಭಯ ಆಗ್ತಾಯಿದೆ. ಯಾವತ್ತೂ ನೋಡಿಲ್ಲ ಅಲ್ವಾ ಅವಳು ಒಬ್ಬಳೇ ಈ ರೀತಿ ಹೋಗಿರೋದು, ನನಗೆ ಫುಲ್ ಶಾಕ್ ಆಯಿತು. ಅದು ಅಲ್ಲದೆ ಭಯ ಆಗ್ತೈತೆ ಎಲ್ಲಿ ಬೀಳ್ತಾಳೆ ಅಂತೇಳಿ. ಬಟ್ ಆರಾಮಾಗಿ ಹತ್ತೋಡ್ತಾ ಇದ್ದಾಳೆ. ಅವ್ರ ಅಪ್ಪನ ಅಷ್ಟೊತ್ತಿಗೆ ಬಂದರು, ಅವ್ರಿಗೂ ಶಾಕ್ ಆಯ್ತು, ಏನು ಒಬ್ಬಳೇ ಹೊರಟೋಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಫುಲ್ ಧೈರ್ಯ ಇದೆ ಇವಳಿಗೆ. ಜಿಶು ಈ ಏಜಲ್ಲಿ ಅವನು ಯಾವ ರೀತಿ ಇದ್ದ ಅಂದರೆ ಎಲ್ಲದಕ್ಕೂ ನೋಡೋದು ಅಳ್ತಾ ಇದ್ದ, ತುಂಬ ಭಯ ಬೀಳ್ತಾ ಇದ್ದ ಅವನು. ಬಟ್ ಇವಳು ಆ ಥರ ಇಲ್ಲ, ಈ ಥರ ಸ್ಲೈಡ್ ಮಾಡಬೇಕು ಅಂದರೆ ಜಿಶುಗೆ ಒಬ್ರು ಇಟ್ಕೊಂಡೇ ಇರಬೇಕಾಗಿತ್ತು.
ಅವ್ನು ತುಂಬ ಭಯ ಬೀಳ್ತಾ ಇದ್ದ. ಬಟ್ ಇವಳು ಇಟ್ಕೊಂಡ್ರೆ ಕೈ ತೆಗಿ ಅಂತ ಹೇಳ್ತಾಳೆ. ಅವ್ರ ಅಣ್ಣ ಯಾವ ರೀತಿ ಆಟ ಆಡಿದ್ರೆ ಅದೇ ರೀತಿ ಆಟ ಆಡಬೇಕು ಅಂತೇಳಿ ನೋಡಿ, ಅವ್ರ ಅಣ್ಣ ಈ ರೀತಿ ಆಡ್ತಿದ್ರೆ ಅವಳು ಹಾಗೆ ಹೋಗ್ಬೇಕಂತೆ ಅಲ್ಲಿಗೆ. ಅವಳು ಫಸ್ಟ್ ಟೈಮ್ ಅವಳು ಸ್ಲೈಡ್ ಮಾಡ್ತಾ ಇರೋದು, ಸ್ವಲ್ಪ ಭಯನೇ ಆಯಿತು ನಮಗೆ. ಬಟ್ ಅವಳು ಒಬ್ಬಳೇ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ನಮಗೆ ಒಂಥರ ಶಾಕ್ ಅನ್ನಿಸ್ತು. ಬಟ್ ಜಿಶು ನೋಡಿದ್ಮೇಲೆ ನಮ್ಗೆ ಅದೇ ರೀತಿ ಅನಿಸುತ್ತೆ. ಯಾಕಂದರೆ ಜಿಶು ತುಂಬ ಅಂದರೆ ತುಂಬ ಭಯ ಬೀಳ್ತಾ ಇದ್ದ. ಅವನು ಎಲ್ಲದಕ್ಕೂ ತುಂಬ ಅಳ್ತಾ ಇದ್ದ. ಇವಾಗ ಅಷ್ಟೇ ಅವನಿಗೆ ಏನೇ ಆಗಲಿ ಸ್ವಲ್ಪ ಜೋರಾಗಿ ನಾವು ಜೋರಾಗಿ ಬೈದ್ರು ಸಾಕು, ಅವ್ನು ತುಂಬ ಭಯ ಬೀಳ್ತಾನೆ, ಅಳ್ತಾನೆ. ಬಟ್ ಇವಳು ಈಗ ಆ ರೀತಿ ಅಲ್ಲ. ಇವಾಗ ನಾನು ಏನಾದರೂ ಜೋರಾಗಿ ಗಲಾಟೆ ಮಾಡಿದ್ರೆ ನನಗೆ ನನ್ನ ಮೇಲೇ ಏ ಅಂತ ಬರ್ತಾಳೆ. ಇವಾಗ ನಾವು ಎಲ್ಲಿಗಾದರೂ ಔಟ್ಸೈಡ್ ಹೋಗ್ಬೇಕಾದ್ರೂ ಅಷ್ಟೇ, ಅವಾಗ ಜಿಶು ಚಿಕ್ಕವನಿದ್ದಾಗ ಔಟ್ಸೈಡ್ ಹೋಗ್ಬೇಕಂದ್ರೆ ನಾನು ಶಾಪಿಂಗ್ ಅನ್ನೋದೇ ಹೋಗ್ತಾ ಇರಲಿಲ್ಲ. ಯಾಕಂದರೆ ಎಲ್ಲಿಗೋದ್ರೂ ಅವ್ನು ಬರೀ ಅಳ್ತಾನೇ ಇದ್ದ, ಏನೂ ನಾನು ಶಾಪಿಂಗ್ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಇವಳು ಆ ಥರ ಅಲ್ಲ, ನೀನು ಏನಾದರೂ ಶಾಪಿಂಗ್ ಮಾಡ್ಕೊ, ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಅಂತ ಶಾಪೆಲ್ಲ ಒಬ್ಬಳೇ ಓಡಾಡ್ಕೊಂಡು ಬರ್ತಾ ಇರ್ತಾಳೆ. ಆ ರೀತಿ ಇದ್ದಾಳೆ, ಫುಲ್ ಆಪೋಸಿಟ್ ಆಗಿದ್ದಾಳೆ ಇವ್ರ ಅಣ್ಣನಿಗೆ. ಇನ್ನು ಅವ್ರ ಅಪ್ಪ ಸರಿ ನಾನು ನೋಡ್ಕೊತೀನಿ, ನೀನು ಹೋಗು, ಹೋಗಿ ಏನಾದರೂ ಕೆಲಸ ಮಾಡ್ಕೊ ಹೋಗು ಅಂತ ಹೇಳಿದ್ರು. ಬೆಳಗ್ಗೆಯಿಂದ ಬೇರೆ ಏನು ಕೆಲಸ ಮಾಡಿರಲಿಲ್ಲ, ಮನೆಯೆಲ್ಲ ಹಾಗೆ ಇದೆ, ಪಾತ್ರೆ ಎಲ್ಲನೂ. ಅದಕ್ಕೆ ನಾವು ಇನ್ನು ಸರಿ ಮನೆ ಹತ್ರ ಹೋಗಿ ನಾನು ಕ್ಲೀನ್ ಮಾಡ್ಕೊತೀನಿ, ನೀನು ನಿಧಾನಕ್ಕೆ ಬನ್ನಿ ಅಂತೇಳಿ ನಾನು ವಾಪಸ್ ಬಂದೆ. ನಾನು ವಾಪಸ್ ಬಂದಮೇಲೆ ನಮ್ಮ ಅಪಾರ್ಟ್ಮೆಂಟ್ ಮುಂದೆನೇ ನೋಡಿ ಈ ಥರ ತುಲಿಪ್ಸ್ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಒಂದು ಫೋಟೋಸ್ ಎಲ್ಲ ತಗೊಂಡೆ.
ಅವಳು ಬಾ ಅಂದರೂ ಬಂದಿಲ್ಲ. ಅದಕ್ಕೆ ನಾನು ಇನ್ನು ಬೆಳಿಗ್ಗೆಯಿಂದ ಏನು ಕೆಲಸ ಮಾಡ್ಕೊಂಡಿಲ್ಲ. ಮಧ್ಯಾಹ್ನ ಲಂಚ್ ಒಂದು ಮಾಡ್ತೀನಿ ಅಷ್ಟೇ, ಎಲ್ಲ ಆಗಿ ಬಿಟ್ಟಿದ್ದೀನಿ. ಅದಕ್ಕೆ ಈಗ ಅವರಪ್ಪ ಅಲ್ಲೇ ಇದ್ದಾರಲ್ವ, ಸೊ ಅವ್ರು ಸ್ವಲ್ಪ ಹೊತ್ತು ಫ್ರೀ ಆಗಿದ್ದಾರಂತೆ, ಅದಕ್ಕೆ ನೋಡ್ಕೊತೀನಿ ಹೋಗು ಅಂದರು. ಇನ್ನು ಇವಾಗ ಬಂದು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಾಕಿ ನೈಟಿಗೆ ಡಿನ್ನರ್ ಏನಾದರೂ ಮಾಡಬೇಕು.
ಇನ್ನು ಬಂದಮೇಲೆ ಫುಲ್ ಟಾಯ್ಸ್ ಎಲ್ಲ ಎತ್ತಿಕ್ತೆ. ಡೈಲಿ ಏನಿಲ್ಲ ಅಂದರೂ 2 ಟೈಮ್ಸ್ ಟಾಯ್ಸ್ ಎಲ್ಲ ಕ್ಲೀನ್ ಮಾಡ್ತೀನಿ. ಆದರೂ ಇವಾಗ ಬಂತಾಳೆ ಮತ್ತೆ ಕೀಳ್ತಾಳೆ, ಎಲ್ಲ ಕೀಳ್ತಾಳೆ, ಬರ್ತಾಳೆ ಕೀಳ್ತಾಳೆ. ಸೊ ಇದೇ ಕೆಲಸ ಆಗೋಗಿದೆ ನನಗಂತೂ. ಇನ್ನು ಅಡುಗೆ ಬೇರೆ ಇಲ್ಲ, ಮಧ್ಯಾಹ್ನ ರಸಂ ಮಾಡಿದ್ದೆ ಅಲ್ವ, ಸೊ ನೈಟಿಗೆ ಏನಾದರೂ ಚಪಾತಿ ಆ ಥರ ಮಾಡ್ಕೊಳೋಣ ಅನ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮವರು ಕಾಲ್ ಮಾಡಿಬಿಟ್ಟು ಅಡುಗೆ ಏನು ಮಾಡಬೇಡ, ಔಟ್ ಸೈಡಿಂದನೇ ತರ್ತೀನಿ ಅಂತ ಹೇಳಿದ್ರು. ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಚಿಕ್ಕದೊಂದು ಕಾರ್ಪೆಟ್ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ವ್ಯಾಕ್ಯೂಮ್ ಇಡ್ತಾ ಇದ್ದೀನಿ. ಅಲ್ಲಿ US ಇದ್ದಾಗ ದೊಡ್ಡ ವ್ಯಾಕ್ಯೂಮ್ ಇತ್ತು, ಅಲ್ಲೇ ಮನೆಯೆಲ್ಲ ಫುಲ್ ಕಾರ್ಪೆಟ್ ಇತ್ತಲ್ಲ, ಫುಲ್ಲು ಮನೆಗೆಲ್ಲ ವ್ಯಾಕ್ಯೂಮ್ ಬೇಕಾಗಿತ್ತು. ಬಟ್ ಅದೇನೋ ನಾವು ಇನ್ನೇನು ಲಾಸ್ಟ್ ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋಂಗೆ ಲಾಸ್ಟ್ ಡೇ ಅದು ನಮ್ಮ ವ್ಯಾಕ್ಯೂಮು ಕೆಟ್ಟೋಯ್ತು. ಅದನ್ನ ಅಲ್ಲೇ ಬಿಸಾಕ್ಬಿಟ್ಟು ಬಂದ್ವಿ. ಇಲ್ಲಿಗೆ ಬಂದಮೇಲೆ ಈ ಥರ ಸ್ವಲ್ಪ ಕಾರ್ಪೆಟ್ ಇರುತ್ತಲ್ಲ, ಇದಕ್ಕೆ ಕ್ಲೀನ್ ಮಾಡ್ಕೊಳಕ್ಕೆ ಅಂತ ಚಿಕ್ಕದೊಂದು ವ್ಯಾಕ್ಯೂಮ್ ಇಟ್ಕೊಂಡಿದ್ದೀನಿ. ಬಟ್ ನೋಡ್ತಾ ಇದ್ದೀನಿ ರೋಬೋಟ್ ವ್ಯಾಕ್ಯೂಮ್ ತಗೊಳೋಣ ಅಂತ ಹೇಳ್ಬಿಟ್ಟು. ಚೆನ್ನಾಗಿರೋದು ಸಿಕ್ಕಿದ್ರೆ ಒಂದು ರೋಬೋಟ್ ವ್ಯಾಕ್ಯೂಮ್ ತಗೊಂಡ್ರೆ ಆರಾಮಾಗಿರುತ್ತೆ, ಇಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ.
ಇನ್ನು ನಾನು ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಇವ್ರು ಪಾರ್ಕಿಂಗಿಂದ ಬಂದರು. ಇನ್ನು ಜುಶುಗೆ ನಾನು ಸ್ನಾನ ಮಾಡು ಹೋಗು ಅಂದೆ. ಅದಕ್ಕೆ ಅವ್ನು ನಾನು ಸ್ನಾನ ಮಾಡಲ್ಲ ಅಂದಿದ್ದಕ್ಕೆ ನಾನು ಬೈದೆ. ಅದಕ್ಕೆ ಅವ್ನು ಕೋಪ ಮಾಡ್ಕೊಂಡು ಹೋಗಿ ಮೂಲೆಯಲ್ಲಿ ನಿಂತ್ಕೊಂಡು, ಅದಕ್ಕೆ ಇವಳು ಹೋಗಿ ಅವ್ರ ಅಣ್ಣನ ಜೊತೆ ಹೋಗಿ ಮೂಲೆಯಲ್ಲಿ ನಿಂತ್ಕೊಂಡಿದ್ದಾಳೆ. ಅವರನ್ನ ಯಾವ ರೀತಿ ಮಾಡಿದ್ರೆ ಆ ರೀತಿ ಮಾಡ್ತಾ ಇದ್ದಾಳೆ. ಇನ್ನು ಇವ್ರಿಗಿಬ್ರಿಗೂ ಸ್ನಾನ ಮಾಡಿ ರೆಡಿ ಮಾಡಿಸೋ ಅಷ್ಟೊತ್ತಿಗೆ ಅವರಪ್ಪ ಔಟ್ ಸೈಡಿಂದ ಪಿಜ್ಜಾ ತಗೊಂಡು ಬಂದರು. ನಾನು ಅಮ್ಮನಿಗೆ ಇಷ್ಟ ಆಗೋದು ತಗೊಬರ್ಬೇಕಲ್ವ ಅಂತ ಹೇಳಿದ್ರೆ ಅವ್ನ ಮಗ ಪಿಜ್ಜಾ ಕೇಳಿದ್ನಂತೆ, ಅದಕ್ಕೆ ಮಗನಿಗೋಸ್ಕರ ಪಿಜ್ಜಾ ತಂದಿದ್ದಾರೆ. ಇನ್ನು ಇವಳು ನೋಡಿ ಯಾರು ಟಚ್ ಮಾಡಬಾರ್ದಂತೆ, ಯಾರಿಗೂ ಪಿಜ್ಜಾ ಟಚ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವ್ರ ಅಣ್ಣ ಟಚ್ ಮಾಡಿದ್ರೆ ಫುಲ್ಲು ಗಲಾಟೆ ಮಾಡ್ತಾ ಇದ್ದಾಳೆ, ಅವಳೇ ತಿನ್ಬೇಕಂತೆ. ಬಟ್ ಅವಳು ಚಿಕ್ಕ ಪೀಸ್ ಕೊಟ್ಟರೆ ಬೇಡ ಅಂತೆ, ದೊಡ್ಡ ಪೀಸೇ ಬೇಕಂತೆ. ನೋಡಿ, ಚಿಕ್ಕದು ಕೊಟ್ಟರೆ ಬೇಡ ಅಂತ ಬಿಸಾಕಿ ದೊಡ್ಡದೇ ಬೇಕು ಅಂತ ಕೇಳ್ತಾ ಇದ್ದಾಳೆ. ಇನ್ನು ಪಿಜ್ಜಾ ಎಲ್ಲ ಆದಮೇಲೆ ಮ್ಯಾಂಗೋಸ್ ತಂದ್ವಲ್ಲ, ಸೊ ಟೇಸ್ಟ್ ಯಾವ ರೀತಿ ಇರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಮಾತ್ರ ಕಟ್ ಮಾಡಿದ್ದೀನಿ ಅಷ್ಟೇ. ಡೈಲಿ ಒಂದು ತಿಂತಾ ಇದ್ದೀವಿ, ಯಾಕಂದರೆ ತುಂಬ ಹೀಟ್ ಅಲ್ವ ಮ್ಯಾಂಗೋ, ಜಾಸ್ತಿ ಹೀಟು. ಅದಕ್ಕೆ ಒಂದೊಂದು ದಿನ ಅಂತ ಹೇಳ್ಬಿಟ್ಟು ಡೈಲಿ ಒಂದು ತಿಂತಾ ಇದ್ದೀವಿ. ಬಟ್ ತುಂಬ ಚೆನ್ನಾಗಿದ್ದಾವೆ ಇದು ಹಣ್ಣು, ದಿನ ದಿನ ಹಣ್ಣು ಆಗ್ತಾ ಇದ್ದಾವಲ್ಲ, ತುಂಬ ಚೆನ್ನಾಗಿದ್ದಾವೆ ಟೇಸ್ಟ್ ಎಲ್ಲನೂ. ಅವತ್ತು ಮಾತ್ರ ಸ್ವಲ್ಪ ಹುಳಿ ಇತ್ತು ಅಷ್ಟೇ ಆಗಲಿ, ಬಟ್ ಇವಾಗ 2 ಡೇಸ್ ಆಯ್ತಲ್ವ, ಇವತ್ತು ತಿಂದೆ ನಾನು, ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು ಮಾವಿನ ಹಣ್ಣು. ಸೊ ನಾನು ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಇವೇ ತಗೊಬರ್ಬೋದು, ಚೆನ್ನಾಗಿದ್ದಾವೆ, ಟೇಸ್ಟ್ ಇವೇ ಚೆನ್ನಾಗಿದ್ದಾವೆ, ಪರವಾಗಿಲ್ಲ, $10-20 10 ಹಣ್ಣು ಬಂತಲ್ಲ ಮಾವಿನಕಾಯಿ ಚೆನ್ನಾಗಿದ್ದಾವೆ, ಅವು $50 ಕೊಟ್ಟು 5-6 ತಗೊಳೋದಕ್ಕಿಂತ ಇದು ಬೆಟರ್ ಅನ್ನಿಸ್ತು ಅಂತ ನಮ್ಮವ್ರಿಗೆ ಹೇಳ್ತಾ ಇದ್ದೆ. ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.